ಮಂಡ್ಯದಲ್ಲಿ ಸುಮಲತಾ ಮಹತ್ವದ ಸುದ್ದಿಗೋಷ್ಠಿ. ಅಂಬರೀಶ್ ಸಾಧನೆ ಜೊತೆ ಸಂಸದೆ ಸಾಧನೆ ಕೈಪಿಡಿ ಬಿಡುಗಡೆ. ಕೆಲವೇ ಕ್ಷಣಗಳಲ್ಲಿ ನಿರ್ಧಾರ ಪ್ರಕಟಿಸಲಿರುವ ಸುಮಲತಾ. ಮುಂದಿನ ಜನ್ಮ ಯಾಕೆ, ಈಗಲೇ ಮುಸ್ಲಿಂ ಆಗಿಬಿಡಿ. ಅವರು ಚೌಟ, ಇವರು ಕೋಟ. ಕಾಂಗ್ರೆಸ್ಗೆ ಡ್ಯಾಶ್. ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ವಿರುದ್ಧ ಯತ್ನಾಳ್ ಲೇವಡಿ. ಲೋಕಸಭೆ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಭರಾಟೆ. ಮೈಸೂರಿನಲ್ಲಿ ಯದುವೀರ್, ತುಮಕೂರಿನಲ್ಲಿ ಸೋಮಣ್ಣ ಶಕ್ತಿ ಪ್ರದರ್ಶನ. ಚಾಮರಾಜನಗರದಲ್ಲಿ ಸುನಿಲ್ ಬೋಸ್ ಪರ ಸಿಎಂ ಕ್ಯಾಂಪೇನ್. ವಿಷ ಸರ್ಪಗಳಿಗೂ ಎದುರಾಯಿತು ಭೀಕರ ಬರಗಾಲ. ಬಿಸಿಲಿನ ತಾಪಕ್ಕೆ ಬಳಲಿ ಮನೆಗಳಿಗೆ ನುಗ್ತಾ ಇರೋ ಹಾವುಗಳು. ತಂಪು ವಾತಾವರಣ ಹುಡುಕಿಕೊಂಡು ಮನೆಗಳಿಗೆ ಪ್ರವೇಶ. ತೈವಾನ್ನಲ್ಲಿ ಪ್ರಬಲ ಭೂಕಂಪ, ನಾಲ್ವರು ಸಾವು. ಬೃಹತ್ ಕಟ್ಟಡಗಳು ನೆಲಸಮ, ಸಂಚಾರ ಅಸ್ತವ್ಯಸ್ತ. ತೈಪೆಯಲ್ಲಿ ಸುರಂಗ ಮಾರ್ಗ ಸೇವೆ ಸ್ಥಗಿತ.